ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ, ಇವತ್ತು ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ ಬೆಳ ಬೆಳಗ್ಗೆನೆ. ಏನಕ್ಕಪ್ಪ ಸಡನ್ನಾಗಿ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಚಿನ್ನಿದು ಹರಕೆ ಬೇರೆ ಇತ್ತು, ಅದರಿಂದ ಹೋಗ್ತಾ ಇದ್ದೀವಿ. ಅಂದರೆ ಮುಡಿ ಕೊಡಬೇಕು ನಮ್ಮ ಚಿನ್ನಿ. ಇವಾಗ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಕಾಮಿಡಿ ಮಾಡಿಕೊಂಡು ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವೀಡಿಯೋ ಹೇಗಿರುತ್ತೆ ಅಂತ ನೀವೇ ನೋಡೋರಂತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲೂ Aishwarya dilip ಅಂತ ಐತೆ, ಅಲ್ಲೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿ. ನೋಡಿ, ಹೋಗ್ತಾ ಇದ್ದೀವಿ ಇವಾಗ ಗಾಡೀಲಿ, ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ ಹೋಗ್ತಾ ಇದ್ದೀವಿ ಫ್ರೆಂಡ್. ಆಲ್ರೆಡಿ ಬಂದ್ವಿ, ಮುಡಿ ಕೊಡೋಣ ಅಂದ್ಬಿಟ್ಟು ಮುಡಿ ಕೊಡಿಸ್ತಾ ಇದ್ದೀವಿ ನಮ್ಮ ಚಿನ್ನಿಗೆ. ಮುಡಿ ಕೊಡಿಸ್ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು ಹೊರಡಬೇಕು ದೇವಸ್ಥಾನದ ಹತ್ರಕ್ಕೆ. ಮುಡಿ ಎಲ್ಲ ಕೊಡಿಸಾಯ್ತು, ದೇವಸ್ಥಾನದ ಹತ್ರಕ್ಕೆ ಹೋಗ್ಬೇಕೀಗ. ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲೇ ಹೊಳೆ ಆಯ್ತಲ್ಲ, ಹೊಳೆಯಲ್ಲಿ ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಹೋಗಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ ಅಂತ. ಇವತ್ತು ಬುಧವಾರ ಆಗೈತೆ, ಆದ್ರೂ ತುಂಬ ಜನನೇ ಇದ್ದಾರೆ. ನಾನು ಬುಧವಾರ ಇರೋದೇ ಇಲ್ವೇನೋ, ಮುಡಿ ಕೊಡ್ತಾರೋ ಇಲ್ವೋ ಅಂದ್ಕೊಂಡು ಬಂದ್ವಿ. ಸದ್ಯಕ್ಕೆ ಮುಡಿನೂ ಕೊಡ್ತಾಯಿದ್ರು, ತುಂಬ ಜನನೂ ಇದ್ದರು. ನನಗೂ ಅಷ್ಟು ಕ್ಲಿಯರಾಗಿ ಗೊತ್ತಿರಲಿಲ್ಲ. ನಾನು ಬರೀ ಸೋಮವಾರ ಮತ್ತು ಶುಕ್ರವಾರ ಅಂದ್ಕೊಂಡಿದ್ದೆ, ಎನಿ ಟೈಮ್ ಇರುತ್ತಂತೆ. ತುಂಬ ಜನ ಎಲ್ಲ ಇದ್ದರು. ಬೇರೆಯವ್ರನ್ನೆಲ್ಲ ಕೇಳಿದ್ದಕ್ಕೆ ಇರ್ಬೋದೇನೋ ಅಂತ ಅಂದರು, ಒಬ್ಬೊಬ್ಬರು ಇರಲ್ಲ ಅಂತ ಅಂದರು. ಆದರೂ ಕೇಳಿಕೊಂಡು ಬಂದ್ವಿ ಕೊನೆಗೂ. ನೋಡಿದ್ರೆ ಇಲ್ಲಿ ಎಲ್ಲ ದಿನವೂ ಇರುತ್ತೆ ಅಂತ ಹೇಳಿದ್ರು. ತುಂಬ ಜನನೂ ಇದ್ದರು. ಇವಾಗ ಇಲ್ಲಿಂದ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋಗಬೇಕು ಪೂಜೆ ಮಾಡಿಸೋಕ್ಕೆ. ಸ್ನಾನ ಎಲ್ಲ ಮುಗೀತು, ಇವಾಗ ಪೂಜೆಗೆ ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾರೆ ನಮ್ಮ ಚಿನ್ನಿ ಅಂತ ಕಾಮೆಂಟ್ ಮಾಡಿ. ಮುಡಿ ಕೊಟ್ಮೇಲೆ ನೋಡಿ ಯಾವ ಥರ ಕಾಣ್ತಾ ಇದ್ದಾರೆ ಅಂತ. ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಪೂಜೆ ಮಾಡಿಸ್ಬೇಕು. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಅಂದರೆ ಒಳಗಡೆ ವಿಡಿಯೋ ಮಾಡಲ್ಲ ದೇವ್ರದ್ದು. ಹೋಗ್ತಾ ಇದ್ದೀವಿ. ಏನೋ ಒಂಥರ ಚಂದ ಈ ದೇವಸ್ಥಾನಕ್ಕೆ ಬಂದರೆ. ಇದು ಅಮ್ಮನ ಮನೆ ದೇವರು, ಇದು ಮನೆ ದೇವರು. ಬರ್ತಾ ಇರ್ತೀವಿ ಆಗಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರು ಈ ಕಡೆ ಬಂದಿಲ್ಲ, ಬಂದು ಹೋಗಿ. ಎಲ್ರಿಗೂ ಆಲ್ಮೋಸ್ಟ್ಲಿ ಈ ದೇವಸ್ಥಾನ ಗೊತ್ತಿರುತ್ತೆ, ನಂಜುಂಡೇಶ್ವರ ದೇವಸ್ಥಾನ, ನಂಜನಗೂಡು. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಎಷ್ಟೊಂದು ಜನ ಇದ್ದಾರೆ ಅಂತ, ತುಂಬಾ ಜನ ಇದ್ದರು. ಒಳಗಡೆ ಎಲ್ಲೂ ವಿಡಿಯೋ ಮಾಡೋಗೂ ಇಲ್ಲ. ಹಾಗೆ ಚೆನ್ನಾಗಿ ಪೂಜೆನೂ ಆಯಿತು. ಎಲ್ಲ ಮುಗಿಸ್ಕೊಂಡು ಈಚೆ ಸ್ವಲ್ಪ ಹೊತ್ತು ಕೂತಿದ್ದೋಗೋಣ ಅಂದ್ಬಿಟ್ಟು ಕೂತಿದ್ದೀವಿ. ಇಲ್ಲೇ ಕೂತಿದ್ದು ಅಲ್ಲೇ ಸ್ವಲ್ಪ ಹೊತ್ತು ಅಲ್ಲಿಂದ ಹೊರಟ್ವಿ ಊಟ ಮಾಡೋಣ ಅಂದ್ಬಿಟ್ಟು. ನಮ್ಮ ಚಿನ್ನಿ ಬೇರೆ ಒಪ್ಪತ್ತಿದ್ರು, ಅದರಿಂದ ಏನೂ ಊಟ ಮಾಡಿರಲಿಲ್ಲ. ಅವ್ರು ಬೇರೆ ತುಂಬ ಒಪ್ಪತ್ತಿದ್ರಲ್ಲ, ಸುಸ್ತಾಗಿರ್ತಾರೆ ಅಂದ್ಬಿಟ್ಟು ಊಟಕ್ಕೆ ಹೋಗ್ತಾಯಿದ್ವಿ. ಊಟದಲ್ಲೂ ನೋಡಿ ಎಷ್ಟೊಂದು ಜನ ಕ್ಯೂ ಇದೆ ಅಂತ.
ತುಂಬಾ ರಶ್ ಇತ್ತು, ಆದರೂ ಬೇಗನೆ ಆಯಿತು. ಜನ ಇದ್ರೂ ಅರ್ಧ ಅರ್ಧ ಗಂಟೆಗೆ ಆಗೋಯ್ತದೆ, ಬೇಗನೆ ಆಯಿತು. ಸದ್ಯಕ್ಕೆ ಅಲ್ಲೂ ಹೋಗಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದ್ಯಾವುದಪ್ಪ ದೇವಸ್ಥಾನ ಅಂದರೆ ಪರಶುರಾಮ ಅಂತ. ಬಂದು ಇಲ್ಲಿ ಅಲ್ಲಿಗೆ ಬಂದವರೆಲ್ಲ ಏನಾದರೂ ಚಿಕನ್ ಮಟನ್ ಮಾಡ್ತೀನಿ ಅಂದವರೆಲ್ಲ ಹರ್ಸ್ಕೊಂಡಿರ್ತಾರಲ್ಲ, ಅವರೆಲ್ಲ ಬಂದು ಇಲ್ಲಿ ಅಡುಗೆ ಮಾಡಿಕೊಂಡು ಹೋಗ್ತಾರೆ. ಆ ದೇವಸ್ಥಾನಕ್ಕೆ ಬಂದವರು ಇಲ್ಲಿಗೂ ಬಂದು ಹೋಗ್ತಾರೆ. ನಾವೂ ಮಾಡಬೇಕು, ಮಾಡೋಕ್ಕಾಗಿಲ್ಲ. ನೋಡಿ ಎಲ್ಲರೂ ಚಿಕನ್ ಮಟನ್ ಮಾಡ್ಕೊಂಡು ಹೋಗ್ತಾರೆ ತಿನ್ಕೊಂಡು ಅಲ್ಲಿ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ಊರಿಗೆ. ಬಾಯ್ ಎಲ್ಲರಿಗೂ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ಮರೀದೆ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.